Bagalkote ಯಲ್ಲಿ ಮಸೀದಿ ಮೌಲಾನಾ ಮೇಲೆ ಯುವಕರು ಹಲ್ಲೆ ನಡೆಸಿದ್ದಾರೆ. ಕಾಳಿದಾಸ ವೃತ್ತದ ಮಸೀದಿ ಮೌಲಾನಾ ಜಹಾಂಗೀರ್ ಮೇಲೆ ಹಲ್ಲೆಯನ್ನು ನಡೆಸಲಾಗಿದೆ. ನಗರದ ಸೆಕ್ಟರ್ 4ರಲ್ಲಿ ಟೀ ಕುಡಿತಾ ಇದ್ದಂತಹ ವ್ಯಕ್ತಿ ಮೇಲೆ ಹಲ್ಲೆಯನ್ನು ನಡೆಸಲಾಗಿದೆ. ನವನಗರ ಠಾಣೆ ಎದುರು ಮುಸ್ಲಿಂ ಸಮುದಾಯದವರು ಜಮಾವಣೆಗೊಂಡಿದ್ದಾರೆ. ಕಾರ್ತಿಕ್, ಗಣೇಶ್, ಶಿವು, ಆದಿತ್ಯನ ವಿರುದ್ಧ ಆರೋಪ, ಒಂದು ಹಲ್ಲೆ ನಡೆಸಿರುವಂತಹ ಆರೋಪ ಈಗ ಕೇಳಿ ಬಂದಿರುವಂತದ್ದು. ಹಲ್ಲೆಕೋರರ ಮೇಲೆ ಕೂಡಲೇ FIR ಹಾಕಿ ಬಂಧಿಸುವಂತೆ ಆಗ್ರಹವನ್ನ ಮಾಡಿದ್ದಾರೆ. ಮುಸ್ಲಿಂ ಸಮುದಾಯದವರನ್ನ ಮನವೊಲಿಸಿ ಕಳುಹಿಸಿರುವಂತಹ ಪೊಲೀಸರು ಸದ್ಯಕ್ಕೆ ಕಾರ್ತಿಕ್, ಪ್ರೀತಮ್ನನ್ನ ವಶಕ್ಕೆ ಪಡೆದಿರುವಂತಹ ಪೊಲೀಸರು, ನವನಗರ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಪ್ರಮುಖ ಆರೋಪಿ ನಾಗರಾಜ್ಗಾಗಿ ಶೋಧ ಕಾರ್ಯ ಮುಂದುವರೆದಿದೆ. ಇದು ನಡೆದಿರುವಂತದ್ದು Bagalkote ಯಲ್ಲಿ ಕಾಳಿದಾಸ ವೃತ್ತದ ಮಸೀದಿಯ ಮೌಲಾನಾ ಜಹಾಂಗೀರ್ ಮೇಲೆ ಹಲ್ಲೆಯನ್ನು ನಡೆಸಲಾಗಿದೆ. ಇದು Bagalkote ಯಲ್ಲಿ ನಡೆದಿರುವಂತಹ ಘಟನೆ. ಇದು ಮಸೀದಿಯ ಮೌಲಾನಾ ಮೇಲೆ ಯುವಕರು ಹಲ್ಲೆ ನಡೆಸಿದ್ದಾರೆ. ಕಾರ್ತಿಕ್, ಗಣೇಶ್, ಶಿವು, ಆದಿತ್ಯ ಅಂತ ಹೇಳಲಾಗ್ತಾ ಇರುವಂತದ್ದು. ಇವರ ವಿರುದ್ಧ ಹಲ್ಲೆ ಆರೋಪ ಕೇಳಿ ಬಂದಿದೆ. ಇನ್ನೊಂದು ಕಡೆಯಲ್ಲಿ ನವನಗರ ಠಾಣೆ ಎದುರು ಮುಸ್ಲಿಂ ಸಮುದಾಯದವರು ಜಮಾವಣೆಗೊಂಡಿದ್ದಾರೆ.
ರೋಡ್ ಮೇಲೆ ನಿಂತ್ಕೊಂಡು ಮಾತಾಡೋದು ಒಳ್ಳೇದಲ್ಲ.
ಈ ಕುರಿತು ಹೆಚ್ಚಿನ ಅಪ್ಡೇಟ್ ನೀಡ್ತಾರೆ ನಮ್ಮ ಪ್ರತಿನಿಧಿ ರವಿ ಮುಖಿ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರವಿ ಮುಖಿ, ಏನಾಗಿರುವಂತದ್ದು, ಯಾವ ಒಂದು ಕಾರಣಕ್ಕಾಗಿ ಮೌಲಾನಾ ಜಹಾಂಗೀರ್ ಮೇಲೆ ಯುವಕರು ಹಲ್ಲೆ ನಡೆಸಿದ್ದಾರೆ?
ನಿತಿನ್, ಇದು ಪ್ರಮುಖವಾಗಿ ಹೇಳ್ಬೇಕಂದ್ರೆ ಒಂದು ಕ್ಷುಲ್ಲಕ ಕಾರಣಕ್ಕೆ ನಡೆದಿರುವಂತಹ ಘಟನೆ ಇಷ್ಟೊಂದು ದೊಡ್ಡ ಸ್ವರೂಪವನ್ನ ಪಡೆದಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಹೇಳ್ಬೇಕಂದ್ರೆ ಇವತ್ತು ರವಿವಾರ ಆಗಿರೋದ್ರಿಂದ ಇಲ್ಲಿ ನವನಗರದಲ್ಲಿ ರವಿವಾರ ಸಂತೆ ನಡೀತೆ, ಅಂದ್ರೆ ತರಕಾರಿ ಮಾರುಕಟ್ಟೆ ಇರುತ್ತೆ. ಆ ಒಂದು ಸಂದರ್ಭದಲ್ಲಿ ತರಕಾರಿ ಅಂಗಡಿಗಳನ್ನ ಏನು ಹಚ್ಚೋಕೆ ಮುಂದಾಗ್ತಾರೆ. ಆ ತರಕಾರಿ ಅಂಗಡಿ ಹಚ್ಚುವ ಒಂದು ವಿಚಾರಕ್ಕೆ ಆ ಎರಡು ಗುಂಪಿನ ಮಧ್ಯೆ ಏನು ಗಲಾಟೆ ನಡೆದಿರುತ್ತೆ. ಇದು ಸಂಜೆ ಹೊತ್ತಿಗೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಅಲ್ಲಿದ್ದವ್ರನ್ನ ಎಲ್ಲರನ್ನೂ ಕೂಡ ಸಮಾಧಾನ ಮಾಡಿಸಿ ಅಕ್ಕಪಕ್ಕದಿದ್ದಂಥವ್ರು ಅದನ್ನ ಸಮಾಧಾನ ಮಾಡಿ ಮನೆಗೆ ಕಳಿಸಿರ್ತಾರೆ. ಅದಾದ ನಂತರ ಮತ್ತೆ ಇದು ಇಡೀ ಸಂಜೆ ಹೊತ್ತಿನಲ್ಲಿ ಮತ್ತೆ ಇದು ಕೆಲವೊಂದಿಷ್ಟು ಇಬ್ಬರು ಏನು ಒಂದಿಷ್ಟು ಯುವಕರು ಮತ್ತೆ ಈ ತರಕಾರಿ ಅಂಗಡಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಎರಡು ಗುಂಪಿನ ನಡುವೆ ವಾಗ್ವಾದ ನಡೆದಿರುವಂತಹ ಸಂದರ್ಭದಲ್ಲಿ ಈ ಗಲಾಟೆ ನಡೆದಿರುವಂತದ್ದು. ಜೊತೆಗೆ ಪ್ರಮುಖವಾಗಿ ಹೇಳ್ಬೇಕಂದ್ರೆ ಇಲ್ಲಿ ಕಾಳಿದಾಸ ವೃತ್ತದ ಒಂದು ಬಳಿ ಇರುವಂತಹ ಮಸೀದಿ ಏನಿದೆ, ಆ ಮಸೀದಿಯಲ್ಲಿ ಮೌಲ್ವಿಯಾಗಿ ಏನು ಕೆಲಸ ಮಾಡ್ತಿರ್ತಾರೆ ಜಹಾಂಗೀರ್ ಅಂತಂದು, ಇವರು ಈ ಒಂದು ಗಲಾಟೆಯಲ್ಲಿ ಯಾವುದೇ ರೀತಿ ಇವರು ಪಾತ್ರಧಾರಿಗಳಾಗಿರುವುದಿಲ್ಲ. ಸುಮ್ಮನೆ ಇವರು ಆ ಗಲಾಟೆ ನಡೆದಂತ ಸಂದರ್ಭದಲ್ಲಿ ಅಲ್ಲಿ ಪಕ್ಕದಲ್ಲಿ ನಿಂತಿರ್ತಾರೆ ಅನ್ನೋ ಒಂದು ಮಾಹಿತಿ. ಈ ನಿಟ್ಟಿನಲ್ಲಿ ಆ ಒಂದು ಗಲಾಟೆಯ ಸಂದರ್ಭದಲ್ಲಿ ಇವರಿಗೆ ಕೂಡ ಹಲ್ಲೆ ಮಾಡಿರುವಂಥದ್ದು ಈಗ ಇಷ್ಟೊಂದು ಇವರು ಒಂದು ಕೋಮಿನ ಜನರು ಇಷ್ಟೊಂದು ಆಕ್ರೋಶಕ್ಕೆ ಕಾರಣವಾಗಿರುವಂಥದ್ದು. ಅವರು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಅಂಥವ್ರು ಕೂಡ ಇಲ್ಲಿ ಹೊಡೆತ ತಿನ್ನುವಂಥದ್ದು. ಆದರೆ ಅದೃಷ್ಟವಶಾತ್ ಯಾವುದೇ ರೀತಿ ಮಾರಕಾಸ್ತ್ರಗಳು ಇರಲಿಲ್ಲ, ಕೇವಲ ಕೈಯಿಂದ ಅವ್ರನ್ನ ಹೊಡೆದಿರೋದೇ ಹೆಚ್ಚಿನ ಗಾಯಗಳಾಗಿಲ್ಲ, ಅವರು ಸುರಕ್ಷಿತವಾಗಿ ಈಗ ಮನೆಗೆ ಹೋಗಿರುವಂಥದ್ದು. ಆದರೆ ಈ ಘಟನೆ ನಡೆದ ಬೆನ್ನಲ್ಲೇ ಸಹಸ್ರಾರು ಸಂಖ್ಯೆಯಲ್ಲಿ ಮುಸ್ಲಿಂ ಸಮುದಾಯದ ಜನರು ಬಂದು ನವನಗರ ಠಾಣೆ ಮುಂದೆ ಜಮಾಯಿಸ್ತಾರೆ. ಕೂಡಲೇ ಆರೋಪಿಗಳನ್ನ ಬಂಧನ ಮಾಡಬೇಕು ಅನ್ನೋ ಒಂದು ಆಗ್ರಹವನ್ನ ಮಾಡ್ತಾರೆ. ಈ ಸಂದರ್ಭದಲ್ಲಿ ಪೊಲೀಸರನ್ನ ಮನವೊಲಿಸಕ್ಕೆ ಪ್ರಯತ್ನ ಮಾಡಿದ್ರು. ಕೆಲವೊಂದಿಷ್ಟು ಹೊತ್ತು ಪೊಲೀಸರ ಜೊತೆಗೂ ಕೂಡ ವಾಗ್ವಾದ ನಡೆಯುತ್ತೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ ಈ ಹಲ್ಲೆಕೋರರಲ್ಲಿ ಪ್ರಮುಖ ಒಂದು ಆರೋಪಿಗಳಂತ ಹೇಳೋದಾದ್ರೆ ಕಾರ್ತಿಕ್, ಗಣೇಶ್, ಶಿವು ಹಾಗೂ ಆದಿತ್ಯ ಮತ್ತು ಪ್ರೀತಮ್ ಅಂತ ಹೇಳ್ಕೊಂಡು ಅದರ ಜೊತೆಗೆ ಮುಖ್ಯ ಆರೋಪಿ ನಾಗರಾಜ್ ಅಂತ ಕೂಡ ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಪೊಲೀಸರು ಏನು ಸಾವಿರಾರು ಸಂಖ್ಯೆಯಲ್ಲಿ ಜಮಾವಣೆಗೊಂಡಂತಹ ಏನು ಒಂದು ಸಮುದಾಯದ ಜನರನ್ನ ಅವರಿಗೆ ಮನವೊಲಿಸಿ ಅವ್ರನ್ನ ನಾವು ಏನೋ ಬಂಧನ ಮಾಡ್ತೀವಿ, ಅವ್ರ ವಿರುದ್ಧ FIR ಹಾಕ್ತೀವಿ ಅಂತ ಹೇಳ್ಕೊಂಡು ಅವ್ರನ್ನ ಸಮಾಧಾನ ಮಾಡಿ ಈಗಾಗಲೇ ಆ ಪರಿಸ್ಥಿತಿಯನ್ನ ತಿಳಿಗೊಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದರ ಜೊತೆಗೆ ಕಾರ್ತಿಕ್ ಹಾಗೂ ಪ್ರೀತಮ್ ಇಬ್ಬರನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ.
Okay,
ಇದರಲ್ಲಿ ಮುಖ್ಯ ಆರೋಪಿ ನಾಗರಾಜ್ ಅಂತ ಅವನಿಗೆ ಈಗಾಗಲೇ ಏನು ಶೋಧ ಕಾರ್ಯ ಮುಂದುವರೆದಿದೆ.
yes, okay Ravi Mukhi, thank you ತಮ್ಮೆಲ್ಲ ಅಪ್ಡೇಟ್ಸ್ಗೆ. Bengaluru ಇನಲ್ಲಿ ರಸ್ತೆಗೆ ಬಿದ್ದಿರುವಂತಹ ಮರದ ಬೃಹತ್ ಕೊಂಬೆ, Rajarajeshwari Nagar ದಲ್ಲಿ ರಸ್ತೆಗೆ ಬಿದ್ದಿರುವಂತಹ ಮರದ ಕೊಂಬೆ, ಕೆಂಚನಹಳ್ಳಿಯ ಒಂದನೇ ಮುಖ್ಯ ರಸ್ತೆಯಲ್ಲಿ ಈ ಒಂದು ಘಟನೆ ನಡೆದಿದೆ. ಆಟೋ ಚಾಲಕ, ದ್ವಿಚಕ್ರ ವಾಹನ ಸವಾರ ಜಸ್ಟ್ ಮಿಸ್ ಆಗಿದ್ದಾರೆ. ಕೊಂಬೆ ಬಿದ್ದಿರುವಂತಹ ಪರಿಣಾಮವಾಗಿ ವಿದ್ಯುತ್ ಸಂಪರ್ಕ ಕಡಿತವಾಗಿದೆ. ಸಿವಿಲ್ ಡಿಫೆನ್ಸ್ ಫೋರ್ಸ್ನಿಂದ ಮರ ತೆರವು ಕಾರ್ಯಾಚರಣೆ ನಡೆಸಲಾಗಿದೆ. ಪೊಲೀಸರಿಗೆ ಮಾಹಿತಿ ನೀಡಿದ್ರು ಕೂಡ ಪೊಲೀಸರಲ್ಲಿ ಮಾಹಿತಿ ನೀಡಿದ್ದಾರೆ, ಬಿಬಿಎಂಪಿ ಸಿಬ್ಬಂದಿ ಅಲ್ಲಿಗೆ ಬಂದಿಲ್ಲ ಅನ್ನುವಂತಹ ಆರೋಪ ಕೇಳಿ ಬಂದಿದೆ. ಮೊನ್ಮೊನ್ನೆ ಅಷ್ಟೇ Bengaluru ಇನಲ್ಲಿ ಮರ ಬಿದ್ದು ಆಟೋ ಚಾಲಕ ಸಾವನ್ನಪ್ಪಿದ್ರು. ಈ ರೀತಿಯಾದಂತಹ ಘಟನೆಗಳು ನಡೀತಾ ಇದ್ರು ಕೂಡ ಬಿಬಿಎಂಪಿ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾ ಇಲ್ಲ. ರಸ್ತೆಗೆ ವಾಲಿಕೊಂಡಿರುವಂತಹ ಮರಗಳನ್ನ ಅಥವಾ ಕೊಂಬೆಗಳನ್ನ ತೆರವು ಮಾಡುವಂತ ಕೆಲಸವನ್ನು ಮಾಡ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಈ ರೀತಿಯಾದಂತಹ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸ್ತಾನೆ ಇದೆ. ಇದು ನಡೆದಿರುವಂಥದ್ದು Bengaluru ಇನ Rajarajeshwari Nagar ದಲ್ಲಿ. ರಸ್ತೆಗೆ ಮರದ ಕೊಂಬೆ
ಭಾಳ ಆಗಿದೆ ಅಂದ್ರೆ ಅದು ಮಳ ಎಲ್ಲ ಒಳ್ಳೆ ನೀರು ಮಧ್ಯೆ ನೀರು ಹೋಗಿರ್ತಾವಲ್ಲ.
ಉರುಳಿ ಬಿದ್ದಿದೆ.
ಹಾ ಹೌದು.
ಅದು ಸುಮಾರು ದೊಡ್ಡದಾಗಿರುವಂತಹ ಮರದ ಕೊಂಬೆನೇ ಅದು. ಆಟೋ ಮೇಲೆ ಬಿದ್ದಿದೆ, ಹಾಗೇನೆ ಬೈಕ್ ಮೇಲೆ ಬಿದ್ದಿದೆ. ಅಲ್ಲಿ ಆಟೋ ಹಾಗೇನೆ ಬೈಕ್ ಸವಾರ ಜಸ್ಟ್ ಮಿಸ್ ಆಗಿದ್ದಾರೆ ಅಂತಹ ಮಾಹಿತಿನೂ ಕೂಡ ಲಭ್ಯವಾಗ್ತಾ ಇದೆ. ಇದು ಕೆಂಚನಹಳ್ಳಿಯ ಒಂದನೇ ಮುಖ್ಯ ರಸ್ತೆಯಲ್ಲಿ ಸುಮಾರು 9 ಗಂಟೆ ಸುಮಾರಿಗೆ ನಡೆದಿರುವಂತಹ ಘಟನೆ ಇದು.
ಭಾಳ ಆಗಿದೆ ಅಂದ್ರೆ ಅದು ಮಳ ಎಲ್ಲ ಒಳ್ಳೆ ನೀರು ಮಧ್ಯೆ ನೀರು ಹೋಗಿರ್ತಾವಲ್ಲ.
ಪೊಲೀಸರು ಮಾಹಿತಿ ನೀಡಿದ್ದಾರೆ ಬಿಬಿಎಂಪಿ ಅಧಿಕಾರಿಗಳಿಗೆ, ಆದ್ರೂ ಕೂಡ ಸ್ಥಳಕ್ಕೆ ಬಿಬಿಎಂಪಿ ಅಧಿಕಾರಿಗಳು ಬಂದಿಲ್ಲ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು.
ಹಾ ಹೌದು. ಯಾರಿಗೇನು ಆಗಿಲ್ಲ.
ಸದ್ಯಕ್ಕೆ ಸಿವಿಲ್ ಡಿಫೆನ್ಸ್ ಫೋರ್ಸ್ನಿಂದ ಮರದ ತೆರವು ಕಾರ್ಯಾಚರಣೆಯನ್ನು ಮಾಡಲಾಗ್ತಾ ಇದೆ.